ಹಾಯ್, ಹಲೋ, ನಮಸ್ಕಾರ, welcome back Loku Murudeshwara YouTube channel. ಸ್ನೇಹಿತರೆ, ಇವತ್ತು ನನ್ನ ಯೂಟ್ಯೂಬ್ನ ತಮ್ಲೈನ್ ನೋಡಿದಾಗ ನಿಮ್ಗೆ ಗೊತ್ತಾಗಿರುತ್ತೆ ನಾನು ಒಂದು ವ್ಯಕ್ತಿಯ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದೀನಿ. ಎಷ್ಟೋ ಜನ ಈ ವ್ಯಕ್ತಿಯನ್ನು ನೋಡಿರ್ತಾರೆ, ಯಾಕಂದ್ರೆ ಇವರು ಫೇಸ್ಬುಕ್ ಹಾಗೆ ಇನ್ಸ್ಟಾಗ್ರಾಮ್ ಹಾಗೆ ಹತ್ತು ಹಲವು ಬ್ಯಾನರ್ಗಳಲ್ಲಿ ಇವರು ನೋಡಿರ್ತೀರ. ಬಟ್ ಇವ್ರ ಹೆಸರು ಕೂಡ ಕೇಳಿರ್ತೀರ ನೀವು. ಆದ್ರೆ ಈ ವ್ಯಕ್ತಿಯ ಹಿನ್ನೆಲೆ ಗೊತ್ತಿಲ್ಲ. ಅಂದ್ರೆ ಈ ವ್ಯಕ್ತಿ ಯಾರು, ಇವರ ಸೋರ್ಸ್ ಆಫ್ ಇನ್ಕಮ್ ಎಲ್ಲಿಂದ ಬರುತ್ತೆ, ಬಟ್ ಇಷ್ಟೊಂದು ಬಡವರಿಗೆ ಹೆಲ್ಪ್ ಮಾಡ್ತಿದ್ದಾರಲ್ಲ ಅಂತೇಳಿ ಎಷ್ಟೋ ಜನ ನನಗೆ ಫೇಸ್ಬುಕ್ ಹಾಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡ್ತಿದ್ರು, ಈ ವ್ಯಕ್ತಿ ಯಾರು, ಏನು, ಇಷ್ಟೊಂದೆಲ್ಲ ಹೆಲ್ಪ್ ಮಾಡ್ತಿದ್ದಾರಲ್ಲ ಅಂತೇಳಿ. ಇವತ್ತು ನಾನು ಈ ವ್ಯಕ್ತಿಯ ಬಗ್ಗೆ ನನಗೆ ತಿಳಿದಂತ ಮಾಹಿತಿಯನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳಿಕ್ಕೆ ಬಂದಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮಾಸ್ತಪ್ ನಾಯ್ಕ್ ಬಲ್ಸೆ ಈ ಹೆಸರನ್ನ ನೀವು ಆಲ್ಮೋಸ್ಟ್ ಆಗಿ ಈ ಭಟ್ಕಳ ಮತ್ತೆ ಹೊನ್ನಾವರದಲ್ಲಿ ಯಾವ್ದಾದ್ರು ಬ್ಯಾನರ್ಗಳು ಅಥವಾ ಫೇಸ್ಬುಕ್, ಯೂಟ್ಯೂಬ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ಕೇಳಿರ್ತೀರ. ಯಾವ ವಿಷಯಕ್ಕೆ ಕೇಳಿರ್ತೀರ ಅಂದ್ರೆ, ಯಾರಿಗಾದರೂ ಏನಾದ್ರೂ ಸಮಸ್ಯೆ ಅಂದ್ರೆ ಒಂದು ಆಕ್ಸಿಡೆಂಟ್ ಆಗಿರ್ಬೋದು ಅಥವಾ ಏನೇ ಒಂದು ಕಾಯಿಲೆಯಿಂದ ಬಳಲ್ತಿದ್ದ ವ್ಯಕ್ತಿಗಳಿಗೆ ತಮ್ಮಲ್ಲಾದ ಕೈಯಲ್ಲಾದಷ್ಟು ಹೆಲ್ಪ್ ಮಾಡ್ತಾರೆ. ಹಣಕಾಸಿನ ಹೆಲ್ಪ್ ಆಗಿರ್ಬೋದು ಅಥವಾ ಮನೆಗೆ ಬೇಕಾದಂತ ಕೆಲವೊಂದು ವಸ್ತುಗಳ ಹೆಲ್ಪ್ ಆಗಿರ್ಬೋದು. ಬಟ್ ಇಂಥ ವಿಷಯದಲ್ಲಿ ಅವ್ರ ಹೆಸರು ಬಹಳ ಅಂದ್ರೆ ಬಹಳ ಕೇಳಿ ಬರ್ತಿದೆ. ಯಾರು ಈ ವ್ಯಕ್ತಿ ಇಷ್ಟೊಂದು ಹೆಲ್ಪ್ ಮಾಡ್ತಿದ್ದಾರೆ, ಇಷ್ಟೊಂದು ಇನ್ಕಮ್, ಸೋರ್ಸ್ ಆಫ್ ಇನ್ಕಮ್ ಎಲ್ಲಿಂದ ಬರುತ್ತೆ? ಇವತ್ತು ನಾವೇ ನೋಡ್ಬೋದು, ಇವತ್ತು ನಾವೇ ಯಾರಿಗಾದ್ರೂ 10 ರೂಪಾಯಿ ಕೊಡ್ತಾ ಇದ್ದೀವಿ ಅಂದ್ರೆ ನಾವು 100 ಸಲ ಯೋಚನೆ ಮಾಡ್ತೀವಿ, ಈ 10 ರೂಪಾಯಿ ಯಾಕೆ ಅವ್ರಿಗೆ ಕೊಡ್ಬೇಕು ಅಂತ. ಬಟ್ ಈ ವ್ಯಕ್ತಿ ಆ ತರ ಯೋಚನೆ ಮಾಡಲ್ಲ, ಯಾವುದೇ ಜಾತಿ ಧರ್ಮ ನೋಡಲ್ಲ, ಯಾವುದೇ ಪಕ್ಷ ನೋಡಲ್ಲ. ಸೊ ಮೊದಲು ಹೆಲ್ಪ್, ಕಷ್ಟ ಅಂದವರಿಗೆ ಮೊದಲನೇದಾಗಿ ಹೆಲ್ಪ್ ಮಾಡ್ತಾರೆ. ಸೊ ಈ ವ್ಯಕ್ತಿ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳುವ ಅಂತ ಕುತೂಹಲ ಕೆಲವರಿಗೆ ಇರ್ತದೆ. ಸೊ ಅದಕ್ಕೋಸ್ಕರ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಮಾಸ್ತಪ್ ನಾಯ್ಕ್ ಬಲ್ಸೆ ಅವರು ಭಟ್ಕಳ ತಾಲೂಕಿನ ಮುರುಡೇಶ್ವರದ ದೊಡ್ಡ ಬಲ್ಸೆ, ನೀವು ಕೇಳಿರ್ತಾರೆ ಹೆಸರಲ್ಲಿ ಮಾಸ್ತಪ್ ನಾಯ್ಕ್ ಬಲ್ಸೆ ಅಂತೇಳಿ. ಅದೇ ಕಾರಣಕ್ಕೆ ಅವರು ಬಲ್ಸೆ ಅಂತ ಹೇಳಿ ಹೆಸರು ಮುಂದ್ಗಡೆ ಸೇರ್ಸ್ಕೊಂಡಿದ್ದಾರೆ. ಅಂದ್ರೆ ಅವರ ಹುಟ್ಟೂರು ಅದು ದೊಡ್ಡ ಬಲ್ಸೆ. ಸೊ ದೊಡ್ಡ ಬಲ್ಸೆಯಲ್ಲಿ ಜನಿಸ್ತಾರೆ. ಇವರು ಜನಿಸುವಾಗ್ಲೇನು ಶ್ರೀಮಂತ ಕುಟುಂಬದಲ್ಲಿ ಜನಿಸಿದ ವ್ಯಕ್ತಿ ಅಲ್ಲ, ಇವರು ಕಡು ಬಡವ ಕುಟುಂಬದಲ್ಲೇ ಜನಿಸಿದಂತ ವ್ಯಕ್ತಿಗಳು. ಈ ವ್ಯಕ್ತಿಯ ಎಜುಕೇಶನ್ ಯಾವ ತರ ಇತ್ತು ಅಂದ್ರೆ, ಇವರು ಚಿಕ್ಕವರಿದ್ದಾಗ ಓದುವಲು ಒಂದು ಎಜುಕೇಶನ್ ಅಲ್ಲಿ ತುಂಬಾ ಆಸಕ್ತಿ ಇರ್ತದೆ ಇವರಿಗೆ. ಯಾಕಂದ್ರೆ ಏನೋ ಒಂದು ಸಾಧನೆ ಮಾಡುವಂತ ವ್ಯಕ್ತಿಗಳಿಗೆ ಎಜುಕೇಶನ್ ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಇವತ್ತಿನ ಎಜುಕೇಶನ್ ಯಾವ ತರ ಅಂದ್ರೆ, ನಾವು ನಮ್ಮ ತಂದೆ ತಾಯಿ ನಾವು ಓದಿಲ್ಲ ಅಂದ್ರೂ ಕೂಡ ತಂದೆ ತಾಯಿಗಳೇ ಫೋರ್ಸೆಬಲ್ ಆಗಿ ನಮ್ಗೆ ಎಜುಕೇಶನ್ ಕೊಡಿಸ್ತಾರೆ. ಬಟ್ ಆ ಸಮಯದಲ್ಲಿ ಆ ತರ ಇರ್ಲಿಲ್ಲ. ಯಾಕಂದ್ರೆ ಆ ಸಮಯದಲ್ಲಿ ಒಂದು ಹೊತ್ತಿನ ಊಟಕ್ಕೆ ನಮಗೆ ಸಮಸ್ಯೆ ಇರುತ್ತೆ, ಎಜುಕೇಶನ್ ದೂರಿನ ಮಾತಾಗಿರುತ್ತೆ. ಆದ್ರೆ ಮಾಸ್ತಪ್ ನಾಯ್ಕ್ ಬಲ್ಸೆ ಇವರು ತಮ್ಮ ಎಜುಕೇಶನ್ಗೆ ಮೊದಲನೇ ಆದ್ಯತೆ ಕೊಟ್ಟೆ ಕೊಡ್ತಾರೆ. ಯಾಕಂದ್ರೆ ನೋಡಿ, 1ರಿಂದ 10ನೇ ಕ್ಲಾಸ್ ಎಜುಕೇಶನ್ ಇವರು ಅಂದಿನ ಸಮಯದಲ್ಲಿ ವಿದ್ಯುತ್ ಸಮಸ್ಯೆ ಅಂದ್ರೆ ಕರೆಂಟಿನ ಸಮಸ್ಯೆ ಅಂತ ಬಹಳ ಇದ್ದೇ ಇರುತ್ತೆ. ಈಗ ಪ್ರತಿಯೊಂದು ಮನೆಯಲ್ಲಿ ಕರೆಂಟ್ ಇರುತ್ತೆ, ಅವಾಗೆಲ್ಲ ಕರೆಂಟಿನ ಸಮಸ್ಯೆ ಕೂಡ ಇರುತ್ತೆ. ಬಟ್ ಆದ್ರೂ ಕೂಡ ಅವರು ತಮ್ಮ ಎಜುಕೇಶನ್ 1ರಿಂದ 10ನೇ ಕ್ಲಾಸ್ ಅನ್ನು ಎಜುಕೇಶನ್ ಮುಗಿಸ್ತಾರೆ.
ನೆಕ್ಸ್ಟ್ ಎಜುಕೇಶನ್ ಮುಂದುವರಿಸಬೇಕು ಅಂದ್ರೆ PUC ಆಗಿರ್ಬೋದು, ಡಿಗ್ರಿ, ಹೈಸ್ಕೂಲ್. ಸೊ ಈ ಎಜುಕೇಶನ್ಗೆ ಅವರಿಗೆ ಹಣಕಾಸಿನ ತೊಂದರೆ ಆಗುತ್ತೆ. ಅಂದು ಇವತ್ತು 100-200 ರೂಪಾಯಿ ಅನ್ನೋದು ಆವಾಗಿನ ಕಾಲದಲ್ಲಿ ಸಾವಿರ ಲಕ್ಷ ಇದ್ದಾಗೆ. ಬಟ್ ಈ ಎಜುಕೇಶನ್ಗೆ ಹಣಕಾಸಿನ ತೊಂದರೆ ಆದಾಗ ಇವರು ಮುರುಡೇಶ್ವರ ಅಥವಾ ಭಟ್ಕಳದಲ್ಲಿ ರೈಲ್ವೆ ಸ್ಟೇಷನ್ ಅಲ್ಲಿ ರೈಲಿನಲ್ಲಿ ಚಹಾ ಮತ್ತೆ ತಿಂಡಿ ನೋಡಿ, ಎಜುಕೇಶನ್ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಹೇಳಿ ಇವರಿಗೆ ಈ ವಿಷಯದಲ್ಲಿ ಗೊತ್ತಾಗುತ್ತೆ. ಸೊ ಚಹಾ ತಿಂಡಿ ಮಾರಿ ತಮ್ಮ ಮುಂದಿನ ಎಜುಕೇಶನ್ ಕೂಡ ಕಂಟಿನ್ಯೂ ಮಾಡ್ತಾರೆ. ಇವರು ಡಿಪ್ಲೊಮೊ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿಯನ್ನು ಪಡಿತಾರೆ. ಪಡೆದ ನಂತರ ಈಗ ನೀವು ಎಜುಕೇಶನ್ ಎಲ್ಲೇ ಕಂಪ್ಲೀಟ್ ಮಾಡಿ, ಬಟ್ ಕೆಲಸಕ್ಕೆ ಅಂದ್ರೆ ನೀವು ಹೊರಗಡೆ ಹೋಗ್ಲೇಬೇಕಾಗುತ್ತೆ. ಅಂದ್ರೆ ನಮ್ಮ ರಾಜ್ಯ ಬಿಟ್ಟು ಕೂಡ ಹೋಗ್ಬೇಕಾಗತ್ತೆ, ನಮ್ಮ ಊರು ಬಿಟ್ಟು ಕೂಡ ಹೋಗ್ಬೇಕಾಗುತ್ತೆ. ಇದೇ ಕಾರಣಕ್ಕೆ ಮಾಸ್ತಪ್ಪ ನಾಯ್ಕ್ ಬಲ್ಸೆ ಅವರು ತಮ್ಮ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿ ಪಡೆದ ನಂತರ ಚೆನ್ನೈ ಕಡೆ ಹೋಗ್ತಾರೆ. ಈಗ ಒಂದೇದಾಗಿ ಪಾಯಿಂಟ್ ತಿಳ್ಕೊಳ್ಳಿ, ಈಗ ನಾವು ಎಷ್ಟೇ ಎಜುಕೇಶನ್ ಮಾಡಿದ್ರು ಕೂಡ ಇವತ್ತಿನ ಸ್ಯಾಲ್ರಿ ನಿಮ್ಗೆ ಎಷ್ಟು ಬರುತ್ತೆ ಅಂತ ನೀವು ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಎಜುಕೇಶನ್ ತಕ್ಕಂತೆ ಸ್ಯಾಲ್ರಿಗಳು ಸಿಗಲ್ಲ. ಒಂದು 15,000 10,000 ಅದು ಈಗಿನ ಎಜುಕೇಶನ್ ತಕ್ಕಂತೆ ಕೊಡ್ತಿರೋ ಸ್ಯಾಲ್ರಿಗಳು. ಬಟ್ ಅವತ್ತು ಇಲ್ಲಿ ಎಷ್ಟು ಕಡಿಮೆ ಇತ್ತು ಏನೋ, ಅವ್ರು ಆ ಕಷ್ಟ ಯಾವ ತರ ಪಟ್ಟಿದ್ದಾರೆ ಅಂತ ನಮಗೂ ಕೂಡ ಊಹೆ ಮಾಡ್ಕೊಳ್ಳಿಕ್ಕಾಗಲ್ಲ. ಬಟ್ ತಮ್ಮ ಜೀವನಕ್ಕಾಗಿ ಮುಂದಿನ ಜೀವನ ನಡೆಸಬೇಕು ಅಂತ ಹೇಳೋ ಕಾರಣಕ್ಕೆ ಇವರು ಚೆನ್ನೈ ಕಡೆ ಒಂದು ಚಿಕ್ಕದಾದ ಕೆಲಸಕ್ಕೆ ಹೋಗ್ತಾರೆ. ಸೊ ಅಲ್ಲಿ ಕೂಡ ಒಂದು ಕೆಲವು ವರ್ಷಗಳು ಅಲ್ಲಿ ಕೆಲಸ ಮಾಡಿ ಮುಂದೆ 2011ರಲ್ಲಿ ಇವರು ಇನ್ನೂ ಹೆಚ್ಚಿನ ಶಿಕ್ಷಣ, ಅಂದ್ರೆ ಅವರಿಗೆ ಎಜುಕೇಶನ್ ಅಂದ್ರೆ ಯಾವತ್ತಿನ ಪ್ರೀತಿ. ನಾನು ಮೊದಲೇ ಹೇಳಿದೆ ನಿಮಗೆ, ಚಿಕ್ಕ ವಯಸ್ಸಿನಿಂದಲೂ ಅವ್ರಿಗೆ ಎಜುಕೇಶನ್ ಎಂಬುದು ಒಂದು ಹುಚ್ಚು ಅವರಿಗೆ ಎಜುಕೇಶನ್ ಮೇಲೆ. ಸೊ ಇನ್ನಿನ ಹೆಚ್ಚಿನ ಶಿಕ್ಷಣಕ್ಕಾಗಿ ಅವರು ಸೌತ್ ಕೊರಿಯಾಗೆ ಹೋಗ್ತಾರೆ. ಒಂದು ಬಡ ಕುಟುಂಬದಲ್ಲಿ ಬೆಳೆದ ವ್ಯಕ್ತಿ ಒಂದು ಚಿಕ್ಕ ಕಂಪನಿಯಲ್ಲಿ ಸೇರಿ ನಂತರ ಇಂದಿನ ಹೆಚ್ಚಿನ ಎಜುಕೇಶನ್ಗೆ ಸೌತ್ ಕೊರಿಯಾಕ್ಕೆ ಹೋಗ್ತಾರಂದ್ರೆ ಅವ್ರ ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡ್ಬೇಕು ಅನ್ನೋ ಒಂದು ಹಂಬಲದಲ್ಲೇ ಇರ್ತಾರೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾವು ಕಂಪ್ಲೀಟ್ ಆಗಿ ತಿಳ್ಕೊಳ್ಬೋದು. ಸೌತ್ ಕೊರಿಯಾ ಹೋದ ವ್ಯಕ್ತಿಯವರು ಅಲ್ಲಿ ತರಬೇತಿಯನ್ನು ಪಡೆದು ಮತ್ತೆ ವಾಪಸ್ ಚೆನ್ನೈಗೆ ಬಂದು 2012 ಇವರು ತಮ್ಮದೇ ಆದ ಒಂದು ಸ್ವಂತ ಕಂಪನಿಯನ್ನು ಓಪನ್ ಮಾಡ್ತಾರೆ. ಸೊ ನಾನು ಅವಾಗಲೇ ಹೇಳಿದ್ದೆ, ಮಾಸ್ತಪ್ಪ ನಾಯ್ಕ ಅವರ ಬ್ಯಾನರ್ಗಳನ್ನು ನೀವು ನೋಡಿರ್ತಾರೆ ಅಂತ. ಈ ಬ್ಯಾನರ್ ಕೆಳಗಡೆ ಅವರ ಹೆಸರ ಕೆಳಗಡೆ ಯಂಗ್ ಒನ್ ಇಂಡಿಯಾ ಕಂಪನಿಯ ಮಾಲೀಕರು ಅಂತ ಹೇಳಿ ಇರ್ತದೆ. ಸೊ ನಿಮ್ಗೊಂದು ಕ್ವಶನ್ ಒಂದು ಆನ್ಸರ್ ನಾನು ಕೊಟ್ಟಾಗ ಆಯ್ತು. ಯಾಕಂದ್ರೆ ಸೋರ್ಸ್ ಆಫ್ ಇನ್ಕಮ್ ಎಲ್ಲಿಂದ ಬರುತ್ತೆ ಅಂತ ಹೇಳಿ ಎಷ್ಟೋ ಜನರಿಗೆ ಕ್ವಶನ್ ಇರುತ್ತೆ. ಆ ಕ್ವಶನ್ಗೆ ಆನ್ಸರ್ ಇಲ್ಲೇ ಸಿಕ್ತು ಅನ್ಸುತ್ತೆ. ಅವರ ಸೋರ್ಸ್ ಆಫ್ ಇನ್ಕಮ್ ಅವರ ಓನ್ ಕಂಪನಿಯಿಂದ ಬರುತ್ತೆ. ಅವರು ಕಟ್ಟಿದಂಥ ಕಂಪನಿ, ಅವರು ಬೆಳೆಸಿದಂಥ ಕಂಪನಿಯಿಂದನೇ ಇವತ್ತು ಅವರು ಅಷ್ಟರ ಮಟ್ಟಿಗೆ ಹೆಲ್ಪ್ ಮಾಡ್ತಾ ಇರ್ಲಿಕ್ಕೆ ಕಾರಣ. ಅಂದ್ರೆ ನಾವು ಯೋಚನೆ ಮಾಡ್ಬೋದು, ಈಗ ಅವರು ಅಷ್ಟು ಕಷ್ಟಪಟ್ಟು ಒಂದು ಕಂಪನಿ ಓಪನ್ ಮಾಡಿದ್ದು, ಹಣಕಾಸು ಈಗ ದುಡ್ಡು ಕೂಡ ಅವರಿಗೆ ಅಮೌಂಟ್ ಕೂಡ ಆರಾಮಾಗಿ ಬರ್ತಾ ಇದೆ, ಇನ್ಕಮ್ ಕೂಡ ಇದೆ.
ಬಟ್ ಈ ಇನ್ಕಮ್ನ ಅವರು ಸೇವಿಂಗ್ ಮಾಡ್ತಾ ಹೋಗ್ಲಿಲ್ಲ, ಬಟ್ ಬಡವರಿಗೆ ದಾನ ಮಾಡ್ತಾ ಹೋದ್ರು. ಸೊ ಇದೇ ಕಾರಣಕ್ಕೆ ಇವತ್ತು ಮಾಸ್ತಪ್ಪ ನಾಯ್ಕ್ ಇಷ್ಟರ ಮಟ್ಟಿಗೆ ಬೆಳಿತಾನೆ ಇದ್ದಾರೆ ಬಿಟ್ರೆ ಅವ್ರು ಕೆಳಗೆ ಕುಗ್ತಾ ಇಲ್ಲ. ಅಂದ್ರೆ ನೋಡಿ, ಮಾಸ್ತಪ್ಪ ನಾಯ್ಕ್ ತಮ್ಮ ಒಂದು ಓನ್ ಆದ ಒಂದು ಕಂಪ್ನಿ ಕೂಡ ಸ್ಟಾರ್ಟ್ ಮಾಡಿದ್ರು. ಆ ಕಂಪ್ನಿ ಹೆಸರೇ ಯಂಗ್ ಒನ್ ಇಂಡಿಯಾ. ಇವತ್ತು ಯಂಗ್ ಒನ್ ಇಂಡಿಯಾ ಕಂಪ್ನಿಯಲ್ಲಿ ಎಷ್ಟೋ ಜನರಿಗೆ ಜೀವನ ಕಟ್ಕೊಟ್ಟಿದ್ದಾರೆ ಅವರು, ಎಷ್ಟೋ ಜನರಿಗೆ ಜೀವನ ಕಟ್ಕೊಳ್ಳಿಕ್ಕೆ ಹೆಲ್ಪ್ ಆಗಿದ್ದಾರೆ. ಅಷ್ಟರ ಮಟ್ಟಿಗೆ ಬೆಳೆದಂತ ಮಾಸ್ತಪ್ಪ ನಾಯ್ಕ್ ತಮ್ಮದೇ ಒಂದು ಸ್ವಂತ ಕಂಪನಿ ಬೆಳೆಸ್ತಾರೆ. ಅಷ್ಟು ದುಡ್ಡು ಮಾಡು, ಇಷ್ಟು ಹಣಕಾಸು ಪ್ರತಿಯೊಂದಿದೆ. ಬಟ್ ಅವರಲ್ಲಿ ಒಂದೇ ಒಂದು ಇರದಂತ ಗುಣ ಅಂದ್ರೆ ಅದು ಜಂಬ ಮತ್ತೆ ಅಹಂಕಾರ. ಇವತ್ತಿನವರೆಗೂ ಕೂಡ ಅವರು ಜಂಬ ಮತ್ತೆ ಅಹಂಕಾರ ಅವರ ಸುತ್ತಲೂ ಕೂಡ ಬಂದಿಲ್ಲ. ಅದೇ ಕಾರಣಕ್ಕೆ ಮಾಸ್ತಪ್ಪ ನಾಯ್ಕ್ ಬಲ್ಸೆ ಇವತ್ತಿಗೂ ಬೆಳೀತಾನೆ ಹೋಗ್ತಾ ಇದ್ದಾರೆ. ಮಾಸ್ತಪ್ಪ ನಾಯ್ಕ್ ಬಲ್ಸೆ ಇವರು ರೈತರ ಬಗ್ಗೆ ಸ್ವಲ್ಪ ಚಿಂತನೆ ಪಡುವಂತ ವ್ಯಕ್ತಿ. ಅದಕ್ಕೋಸ್ಕರ ಇವರು ಸತತ ಒಂದು 6ರಿಂದ 7 ವರ್ಷ ಆಯ್ತು ತಾವು ಹುಟ್ಟಿ ಬೆಳೆದ ಊರಿನ ರೈತರಿಗೆ ಬಿತ್ತನೆ ಬೀಜ ಕೂಡ ಕೊಡ್ತಾರೆ. ಈ ಬಿತ್ತನೆ ಬೀಜವನ್ನು ಕೊಡಲು ಒಂದು 6-7 ವರ್ಷದಿಂದ ಕೊಡ್ತಾ ಇದ್ದಾರೆ. ಬಟ್ ಇದು ಯಾವುದೇ ತರ ಹೊರಗಡೆ ಗೊತ್ತಿರಲಿಲ್ಲ ಜನಕ್ಕೆ. ಸೊ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತಿದ್ದೀನಿ. ಬಟ್ ಇದರ ಬಗ್ಗೆ ಈ ವಿಡಿಯೋ ನೋಡಿದಾಗ ಮಾಸ್ತಪ್ಪ ನಾಯ್ಕ್ ಅವರ ರಿಪ್ಲೈ ಹೇಗಿರುತ್ತೆ ಅಂತ ನನಗೂ ಸ್ವಲ್ಪ ಭಯ. ಯಾಕಂದ್ರೆ ಅವರಿಗೆ ಈ ತರದ ವಿಡಿಯೋಗಳು ಇಷ್ಟ ಆಗಲ್ಲ. ಯಾಕಂದ್ರೆ ಅವರು ತಾನು ಯಾವುದೇ ತರ ಪ್ರಚಾರಕ್ಕಾಗಿ ಯಾವುದೇ ಒಂದು ಸಹಾಯ ಮಾಡಿಲ್ಲ. ನನ್ನ ಖುಷಿ ಅಂದ್ರೆ ತನ್ನ ಸ್ವಂತ ಖುಷಿಯಿಂದ ಮಾಡ್ತಿರುವಂತ ಹೆಲ್ಪ್ ಇದು. ಅದಕ್ಕೋಸ್ಕರ ಅವ್ರಿಗೆ ಇಷ್ಟ ಆಗುತ್ತೆ ಅಲ್ವೋ ಗೊತ್ತಿಲ್ಲ. ಬಿತ್ತನೆ ಬೀಜ ಆಗಿರ್ಬೋದು, ಹಾಗೆ ಎಷ್ಟೋ ಜನರು ಈಗ ಕ್ಯಾನ್ಸರು ಹಾಗೆ ಎಜುಕೇಶನ್ ಸಮಸ್ಯೆ ಇದ್ದಂತ ಎಷ್ಟೋ ಜನರಿಗೆ ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಹೇಳ್ತಾ ಹೋದ್ರೆ ಈ ವಿಡಿಯೋ ಪಾರ್ಟ್ 10 ಪಾರ್ಟ್ 15 ತನಕ ಬರುತ್ತೆ. ಅಷ್ಟೊಂದು ವಿಷಯನ ನಾನು ಹೇಳ್ಬಹುದು ಅವರ ಬಗ್ಗೆ. ಹಾಗೆ ಅವರು ಶಿಕ್ಷಣಕ್ಕಾಗಿ ಒಂದು ಮೇನ್ ಆಗಿ ಒಂದು ಕನ್ನಡ ಶಾಲೆಗಳನ್ನು ಒಂದು ಫೋಕಸ್ ಮಾಡ್ತಾರೆ ಶಿಕ್ಷಣದಲ್ಲಿ. ನಾನು ಕೇಳಿದೆ ಅವ್ರ ಹತ್ರ, ಕನ್ನಡ ಶಾಲೆಯಲ್ಲಿ ಅಂಗನವಾಡಿ ಶಾಲೆಗೆ ಜಾಸ್ತಿ ಫೋಕಸ್ ಯಾಕೆ ಮಾಡ್ತಿದ್ದೀರಾ ಅಂತ ಒಂದು ಮಾತು ಕೇಳಿದೆ ಒಂದು 2 ವರ್ಷದ ಹಿಂದೆ. ಅವಾಗ ಅವ್ರು ಒಂದು ಮಾತು ಹೇಳಿದ್ರು ನನಗೆ, ನಾವು ಅಂಗನವಾಡಿ ಶಾಲೆಯನ್ನು ಬೆಳೆಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಅಲ್ಲಿರುವಂತ ಚಿಕ್ಕ ಚಿಕ್ಕ ಮಕ್ಕಳಿಗೆ ಆದಷ್ಟು ನಾವು ಕೈಯಲ್ಲಾದಷ್ಟು ಹೆಲ್ಪ್ ಮಾಡಿದ್ರೆ ಮುಂದೊಂದು ದಿನ ಅವರ ಎಜುಕೇಶನ್ ಮೇಲೆ ಅವ್ರಿಗೆ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ. ಎಜುಕೇಶನ್ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಆದ್ರೆ ಏನಾದ್ರೂ ಒಂದು ಸಾಧನೆ ಮಾಡ್ತಾರೆ ಮಕ್ಕಳು ಅಂತ ಹೇಳಿ ಒಂದು ಮಾತು ಹೇಳಿದ್ರು. ನೋಡಿ, ನಾವು ಎಷ್ಟೋ ಕಡೆ ಕೇಳಿದ್ದೀನಿ, ಎಷ್ಟೋ ಕಡೆ ನೋಡಿದ್ದೀನಿ, ಎಜುಕೇಶನ್ಗೆ ಅವರು ಅಷ್ಟೇ ಹೆಲ್ಪ್ ಮಾಡಿದ್ರು, ಇವ್ರು ಇಷ್ಟೇ ಹೆಲ್ಪ್ ಮಾಡಿದ್ರು. ಬಟ್ ಅಂಗನವಾಡಿ ಶಾಲೆಗಳಿಗೆ ಹೆಲ್ಪ್ ಮಾಡಿದಂತ ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ ಈ ಮಾಸ್ತಪ್ಪ ನಾಯ್ಕ್ ಕೂಡ ಒಬ್ರು. ಸೊ ಇವರ ಈ ಹೆಲ್ಪಿಂಗ್ ನೇಚರ್ ಅಲ್ಲಿ ಮೇನ್ ಆಗಿ ನಾವು ನೋಟ್ ಮಾಡ್ಬೇಕಾದ ವಿಷಯ ಏನು ಅಂದ್ರೆ, ಇವರು ಯಾವುದೋ ಒಂದು ಜಾತಿ, ಧರ್ಮ ಮತ್ತೆ ಪಕ್ಷ ನೋಡಲ್ಲ. ಅದು ಆ ವ್ಯಕ್ತಿಗಳು ಕಾಲ್ ಮುಖಾಂತರನೇ ಆಗಿರ್ಬೋದು ಅಥವಾ ಡೈರೆಕ್ಟ್ ಆಗಿ ಅವ್ರು ಮೀಟ್ ಆಗಿ ಕೇಳಿರ್ಬೋದು. ಬಟ್ ಅವ್ರ ಹತ್ರನೇ ಕೇಳದೇ ಇರುವ ಒಂದು ಕ್ವಶನ್ ಅಂದ್ರೆ ಅದೇ, ನೀವು ಯಾವ ಜಾತಿ, ನೀವು ಯಾವ ಪಕ್ಷ ಅಂತ ಕೇಳಲ್ಲ. ಮೊದಲನೇದಾಗಿ ಏನು ಸಮಸ್ಯೆ ಅಂತ ಕೇಳ್ತಾರೆ. ಬಟ್ ತಮ್ಮ ಕೈಯಲ್ಲಾಗಿ ಎಷ್ಟು ಸಹಾಯ ಆಗುತ್ತೆ ಅಷ್ಟು ಸಹಾಯ ಮಾಡ್ತಾರೆ. ಮಾಸ್ತಪ್ಪ ನಾಯ್ಕ್ ಅವರ ಮಾಡಿದ ಒಂದು ಲೀಸ್ಟ್ ನೋಡ್ತಾ ಹೋದ್ರೆ ಬಹಳ ದೊಡ್ಡದಾದ ಒಂದು ಲೀಸ್ಟ್ ಇದೆ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳಲಿಕ್ಕಾಗಲ್ಲ. ಕೆಲವೊಂದು ನಾನು ನಿಮ್ಗೆ ತುಣುಕು ಹೇಳಿದ್ದೀನಿ ಅಷ್ಟೇ. ಜಾಸ್ತಿ ಹೇಳಿಕ್ ಹೋದ್ರು ಕೂಡ ನನಗೆ ಲೆಂತಿ ಆಗುತ್ತೆ ಒಂದನೇದಾಗಿ. ಎರಡನೇದಾಗಿ ಮಾಸ್ತಪ್ಪ ನಾಯ್ಕ ಅವರಿಗೆ ಇಷ್ಟ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಪ್ರತಿಷ್ಠಿತ ಉದ್ಯಮಿ, ಹಾಗೆ ಜನಸೇವಕರಾದ ಜನನಾಯಕ, ಜನಸೇವಕ ಅಂತ ಕೂಡ ಹೇಳ್ತಾರೆ. ಸೊ ಆದಂತ ಈ ಮಾಸ್ತಪ್ಪ ನಾಯ್ಕ ಅವರು ಯಾವುದೇ ರಾಜಕಾರಣದ ಆಸೆಯಿಂದ ಜನರಿಗೆ ಸಹಾಯ ಮಾಡ್ತಿಲ್ಲ. ಇವರು ತಮ್ಮ ಒಂದು ಧ್ಯೇಯ ಇದೆ ಅವ್ರದ್ದು ಏನು ಅಂತ ಹೇಳಿದ್ರೆ ಜನಸೇವೆ ಜನಾರ್ದನ ಸೇವೆ, ಈ ಒಂದು ಮಾತಿನ ಅಡಿಯಲ್ಲಿ ಬೆಳೀತಾ ಇರುವಂತ ವ್ಯಕ್ತಿ ಇವರು. ಇವರು ಯಾವುದೇ ತರ ಕ್ಲಾರಿಟಿ ಕೊಟ್ಟಿಲ್ಲ ರಾಜಕೀಯ ಬರ್ತೀನಿ ಅಂತೇಳಿ. ಅಂದ್ರೆ ಇವರ ಸ್ನೇಹಿತರು ಮತ್ತೆ ಸಹಚರರು ತುಂಬಾ ಜನ ಇವರಿಗೆ ಫೋರ್ಸ್ ಮಾಡ್ತಾ ಇದ್ದಾರೆ ರಾಜಕಾರಣಕ್ಕೆ ಬರುವಂತೆ. ಬಟ್ ಇವರು ಯಾವುದೇ ತರ ಕ್ಲಾರಿಟಿ ಕೊಟ್ಟಿಲ್ಲ ರಾಜಕಾರಣಕ್ಕೆ ಬರ್ತಾರೆ ಅಥವಾ ಬರಲ್ಲ. ಒಂದ್ ವೇಳೆ ರಾಜಕಾರಣಕ್ಕೆ ಬಂದ್ರು ಕೂಡ ಇವರ ಭವಿಷ್ಯ ಉಜ್ವಲವಾಗಲಿ. ಹಾಗೆ ನಮ್ಮ ಕೈಯಲ್ಲಾದಷ್ಟು ಸಹಾಯ ನಾವು ಮಾಸ್ತಪ್ಪ ನಾಯ್ಕ ಅವರಿಗೆ ಮಾಡುವ ಸಹಾಯ ಮಾಡ್ಲಿಕ್ಕಾಗಿಲ್ಲ ಅಂದ್ರೆ ಇವರ ಒಂದು ಹಿಂದೆ ಬೆಂಗಾವಲಾಗಿ ನಿಲ್ಲುವ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇದು ಮಾಸ್ತಪ್ಪ ನಾಯ್ಕ ಅವರ ರಾಜಕಾರಣಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ವಿಷಯ. ಅಂದ್ರೆ ಯಾವುದೇ ಒಂದು ಕ್ಲಾರಿಟಿ ಇಲ್ಲ ಈ ವಿಷಯದಲ್ಲಿ. ಸೊ ಮುಂದಿನ ದಿನಗಳಲ್ಲಿ ಅವ್ರು ಯಾವ ತರ ರಾಜಕಾರಣಕ್ಕೆ ಬರ್ತಾರ ಬರಲ್ವ ಅಂತ ಅವರ ಬಾಯಿಂದನೇ ಕೇಳುವ, ಏನು ಅಂತ ನೋಡುವ. ಸೊ ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳಿ, ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನಷ್ಟು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಬಾಯ್.